3 ದಿನದ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ.
ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ನಾವು ಈ 3 ದಿನದಿಂದ ಪೌರಾಣಿಕ ನಾಟಕೋತ್ಸವ ಹಾಗೂ ಐತಿಹಾಸಿಕ ನಾಟಕೋತ್ಸವನ ಮಾಡ್ತಾ ಇದ್ದೇವೆ.
ಮತ್ತೆ ಈ ನಾಟಕದ ವ್ಯವಸ್ಥಾಪಕರು ರುದ್ರೇಶ್.
ನಾವು ಸುಮಾರು 15 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಬರ್ತಾ ಇದ್ವಿ.
ಈಗ
ಪೌರಾಣಿಕ, ಸಾಮಾಜಿಕ ಹಾಗೂ ಐತಿಹಾಸಿಕ, ಜನಪದ ಹಲವಾರು ನಾಟಕಗಳನ್ನು ಆಡ್ತಾ ಬರ್ತಾ ಇದ್ದೀವಿ.
ಪಾತ್ರ ಅಂಬಿ,
ಈ 3 ದಿನದಲ್ಲಿ 2ನೇ ತಾರೀಕು ಪ್ರಚಂಡ ರಾವಣ ನಾಟಕ ಪ್ರಸ್ತುತಪಡಿಸಿತು.
ವಸಂತ್ ಕುಮಾರ್, ಸರ್ವಿಡಸ್ ಚಂದ್ರು,
ತಿರ್ಗಾ 3ನೇ ತಾರೀಕು ಸಹ ಪ್ರಚಂಡ ರಾವಣ ನಾಟಕ ಬೇರೆ ಬೇರೆ ಆರ್ಟಿಸ್ಟ್ ಅಭಿನಯಿಸ್ತಾ ಇದ್ರು, ಅದನ್ನು ಪ್ರಸ್ತುತಪಡಿಸಿತು.
ರಂಗ NG Rajkumar, ಲಿಂಗ ವೈರ್ಲೆಸ್ ಶ್ರೀನಿವಾಸ್.
ಇವತ್ತು ರಣದುಂದುಭಿ ಅಂತ ಒಂದು ಐತಿಹಾಸಿಕ ನಾಟಕನ ಪ್ರಸ್ತುತ.
ಮತ್ತೆ ಈ ನಾಟಕದಲ್ಲಿ ವಿಕ್ರಮನ ಪಾತ್ರ ದೀಕ್ಷಿತ್
ಸೊ ಏನೇನು ಸಮಾಜಕ್ಕೆ ಕೊಡಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀವಿ ಅಂದರೆ ನಮ್ಮ
ಹಾಗೂ ಭಾರತಾಂಬೆ ಮತ್ತು ಸುವರ್ಣಾದೇವಿ ಈ ಎರಡು ಪಾತ್ರಗಳು ವಿಜಯಲಕ್ಷ್ಮಿ.
ಪೌರಾಣಿಕ ನೆಲೆಗಟ್ಟು ನೆಕ್ಸ್ಟು ಪೀಳಿಗೆಗೆ ಉಳ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲ, ಅದಕ್ಕೆ ತಕ್ಕಂಥ ಪ್ರೋತ್ಸಾಹ ಸಿಗ್ತಾ ಇದೆಯಾ?
ಪ್ರೋತ್ಸಾಹ ಸಿಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ.
ಮತ್ತೆ ನೃತ್ಯ
ಆದರೂ ನಾವು ಈ ಒಂದು ಕಲೆ, ನಾನು ಒಬ್ಬ ಆರ್ಟಿಸ್ಟ್ ಆಗಿ ಈ ಕಲೆನ ಉಳಿಸಿ ಬೆಳೆಸಬೇಕು ಅಂತ ಹಲವಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೀವಿ.
ನೇತ್ರ ಕಲ್ಲೂರು, ಸಂಗೀತ ರಾಮಮೂರ್ತಿ ಐಕಿಲೆ,
ಇನ್ನು ಮುಂದೆನೂ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ವರ್ಣಾಲಂಕಾರ ಮತ್ತು ವಸ್ತ್ರಾಲಂಕಾರ.
ಪೀಠವನ್ನು ಅಲಂಕರಿಸಿ. ನಿಮ್ಮ ಅನಿರೀಕ್ಷಿತ ಆಗಮನಕ್ಕೆ ಕಾರಣ?
ಅನಿವಾರ್ಯ ಅಂಬಿರಾಜ.
ಅಂದರೆ ಅಂತಹ ವಿಷಯವೇದಾದರೂ ಇದೆಯೇ?
ಇದೆ, ಮೇರು ಪರ್ವತದಷ್ಟಿದೆ. ಈಗಾಗಲೇ ಶತ್ರು ಸಿಕಂದರ್ ಮಹಾಶಯ ಭಾರತದ ಗಡಿ ದಾಟಿ ಬಂದಿರುವ ವಿಷಯ ನಿನಗಾಗಲೇ ತಿಳಿದಿದೆಯಷ್ಟೇ.
ಅವರಿಂದ ಈಗಾಗಲೇ ಒಂದು ಪತ್ರವೂ ಬಂದಿತ್ತು.
ಅದ್ಯಾವ ಒಕ್ಕಣೆಯನ್ನು ಹೊತ್ತು ಬಂದಿತ್ತು ಆ ಶತ್ರು.
ಇದ್ದೇವೆ. ನಿಮ್ಮ ಸಂಸ್ಥಾನದಲ್ಲಿ ನಮ್ಮ ಗ್ರೀಕರ ಲಾಂಛನವನ್ನ ಹಾರಾಡಿಸಬೇಕಾಗಿದೆ. ಇದಕ್ಕೆ ಒಪ್ಪಿ ನಡೆದಲ್ಲಿ ಸ್ನೇಹ ಸಂಧಾನಕ್ಕೆ ಎಡೆಯುಂಟು, ಇಲ್ಲವಾದಲ್ಲಿ ಸಮರಮುಖದಲ್ಲಿ ಸೈನಿಕರೊಡಗೂಡಿ ನಮ್ಮೊಡನೆ ಹೋರಾಡಿ ತಮ್ಮ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳಬಹುದು. ಕೊಡಲಿ ಪೆಟ್ಟು ನೀಡಲೆ ನನ್ನ ನಿರಪರಾಧ ಯೋಧರನ್ನು ಶತ್ರುವಿನ ದಾಹಪೀಡಿತವಾದ ಖಡ್ಗಕ್ಕೊಪ್ಪಿಸಿ ಅವರನ್ನು ರಕ್ತದ ಪ್ರವಾಹದಲ್ಲಿ ಮುಳುಗಿಸಲೆ? ಹೇಳಿ ಆಚಾರ್ಯರೇ, ಹೇಳಿ. ಈ ಸಂಧಿಯ ನೆಪ ಸ್ನೇಹ, ಶಾಂತಿ ಆಕಾಂಕ್ಷೆಯಿಂದಷ್ಟೇ.
ಏ ಲಿಂಗಣ್ಣ, ನನಗಂತೂ ತುಂಬಾ ಭಯ ಆಗ್ಬಿಟ್ಟಿತ್ತಪ್ಪ.
ಯಾಕೋ?
ಯಾಕೆಂತೀಯೋ, ನಮ್ಮ ಪ್ರಭುಗಳು ಸಿಕಂದರ್ಗೆ ಯುದ್ಧ ಮಾಡಕ್ಕೆ ಎಲ್ಲಿ ಒಪ್ಪಿಗೆ ಕೊಟ್ಬಿಡ್ತಾರೋ ಅಂತ ಭಯ ಆಗ್ಬಿಟ್ಟಿತ್ತು.
ಹಾ. ಹ್ಮ್. ಹ್ಮ್.
ಆದ್ರೆ ಯುದ್ಧನ ಬೇಡವೇ ಬೇಡ ಅಂದ್ಬಿಟ್ರಲ್ಲ, ಆಗ ನನಗೆ ಬಹು ಸಂತೋಷ ಆಯ್ತು.
ಹಾ. ಹಾ. ಲೇ ರಂಗಣ್ಣ, ಯುದ್ಧ ಬೇಡ ಅಂತ ಹೇಳಿಲ್ಲ ಕಣೋ.
ಮತ್ತೆ?
ನಿನ್ನಂತವ್ರು ಸಿಕ್ಕಂಡಿಗಳಿದಾರಲ್ಲ, ಅದು ಯಾಕೆ ಯುದ್ಧ ಮಾಡೋದು ಅಂತ ಅದಕ್ಕೆ ಬೇಡ.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ, ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ, ಇರಲೆಂದು ಹೂವಾಗಿ ಹೀಗೆ. ಮಹನೀಯ.